ಮಗ್ಗಿ ಅನ್ನುವುದು ನಮ್ಮ ಬಾಳಿನ ಸುಗ್ಗಿಯಂತೆಯೇ. ಕೆಲವೊಂದು ಮಗ್ಗಿಗಳು ನಮ್ಮ ಜೀವನದ ಚಕ್ರವನ್ನೇ ತಿಳಿಸುತ್ತವೆ. ಅಂತಹ ಮಗ್ಗಿಗಳಲ್ಲಿ ಈ ದಿನ ನಾವು ಏಳರ ಮಗ್ಗಿಯ ವಿಶೇಷತೆ ಏನು ಅನ್ನೋದನ್ನು ನೋಡೋಣ. ಏಳು ಒಂದಲೇ ಏಳು ಬಾಲ್ಯ ಪ್ರವೇಶ, ಏಳು ಎರಡಲೇ ಹದಿನಾಲ್ಕು ಯೌವನ ಪ್ರವೇಶ, ಏಳು ಮೂರಲೇ ಇಪ್ಪತ್ತೊಂದು ಪ್ರೀತಿ ಪ್ರೇಮ ಪ್ರಣಯ, ಏಳು ನಾಲ್ಕಲೇ ಇಪ್ಪತ್ತೆಂಟು ವಿವಾಹ ಸಂತಾನ ಪ್ರಾಪ್ತಿ, ಏಳೈದಲೇ ಮೂವತ್ತೈದು ಸಂಸಾರ ಸಾಗರದಲ್ಲಿ ಈಜು ಸ್ಪರ್ಧೆ, ಏಳಾರಲೇ ನಲವತ್ತೆರಡು ಮಕ್ಕಳ ಯೌವನ ಪ್ರವೇಶ, ಏಳು ಏಳೇ ನಲವತ್ತೊಂಬತ್ತು ಸಂಸಾರದಲ್ಲಿ ರಾಜಕೀಯ, ನಾನು ನನ್ನ ಮನೆಯಲ್ಲೇ ಪರಕೀಯ, ಏಳೆಂಟಲೇ ಐವತ್ತಾರು ನಿವೃತ್ತಿ, ಮಾವ ಅಥವಾ ಅಳಿಯ ಆಗೋ ಯೋಗನೂ ಅಂತ ಹೇಳ್ಬೋದು ಅಥವಾ ರೋಗಗಳ ಆಗಮನ ಅಂತಲೂ ಹೇಳ್ಬೋದು. ಏಳೊಂಬತ್ತಲೇ ಅರವತ್ತ್ಮೂರು ಅರವತ್ತಕ್ಕೆ ಅರಳು ಅರಳು ಮರಳು ಷಷ್ಠಿ ಪೂರ್ತಿ, ಏಳು ಹತ್ತಲೇ ಎಪ್ಪತ್ತು ವಿದಾಯ. ನೋಡಿ, ಏಳರ ಗಮ್ಮತ್ತು ಎಷ್ಟು ಅರ್ಥಗರ್ಭಿತವಾಗಿದೆಯಲ್ಲ. ಯಾವ ಯಾವ ವಯಸ್ಸಿಗೆ ಯಾವ ಯಾವ ಕಾರ್ಯ ಮಾಡುತ್ತೇವೆ, ನಮ್ಮ ಜೀವನವನ್ನು ನಾವು ಯಾವಾಗ ಮುಗಿಸುತ್ತೇವೆ ಎಂಬುದನ್ನು ಸಹ ಹೇಳಿದೆ. ಆದ್ದರಿಂದ ನಾವು ನೀವೆಲ್ಲ ಈ ಜೀವನವನ್ನು ಎಂಜಾಯ್ ಮಾಡೋಣ, ಖುಷಿ ಖುಷಿಯಿಂದ ಇದ್ದು ಇನ್ನೊಬ್ಬರಿಗೂ ಸಹ ಖುಷಿಯನ್ನು ಕೊಡೋಣ ಎಂದು ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಗ್ಗಿಯ ವಿಶೇಷತೆಯೊಡನೆ ತಮ್ಮನ್ನು ಭೇಟಿಯಾಗುವೆ. Take care.